Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತು ನೋಡಿ, ನಾನು ಜೋಳದ ಮುದ್ದೆ ಹಾಗೂ ಬಜ್ಜಿ, ಶೇಂಗಾ ಬಜ್ಜಿ ಮಾಡೋದನ್ನು ತೋರಿಸ್ತೀನಿ. ನೋಡಿ, ಒಂದು ಗ್ಲಾಸ್ ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಕಲಿಸ್ಕೊಂಡು ಇಟ್ಕೊಡ್ಬೇಕು ಒಂದು ಕಡೆ ಪಾತ್ರೆಯಲ್ಲಿ. ಇನ್ನೊಂದು ಕಡೆ ಪಾತ್ರೆಯಲ್ಲಿ ಎರಡು ಎರಡು ಗ್ಲಾಸ್ ನೀರು ಹಾಕಿ ಇಟ್ಟಿದ್ದೀನಿ ಕುದಿಯೋಕ್ಕೆ. ನೋಡಿ, ಇದರಲ್ಲಿ ಎರಡು ಗ್ಲಾಸ್ ನೀರು ಹಾಕಿದ್ದೀನಿ. ನೋಡಿ, ಇದು ನೀರು ಕುದೀತಾ ಇರಲಿ. ನೋಡಿ, ಈ ಹಿಟ್ಟಿಗೆ ಕಲಸಿಟ್ಟಿರ್ತೀವಲ್ಲ, ಒಂದು ಗ್ಲಾಸ್ ಜೋಳದ ಹಿಟ್ಟಿಗೆ ಒಂದು ಗ್ಲಾಸ್ ನೀರು ಹಾಕಿ ಕಲಸಿಟ್ಟಿದ್ದಿದ್ದು ಹಿಟ್ಟು. ಅದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕಲಸಿಟ್ಕೊಂಡಿರಬೇಕು. ನೋಡಿ, ನೀರು ಕುದಿಯುವಾಗ ಈ ಹಿಟ್ಟನ್ನು ಆ ನೀರಿಗೆ ಹಾಕಬೇಕು. ನೋಡಿ, ಕುದೀತಾ ಇದೆ. ನೋಡಿ, ಇದಕ್ಕೆ ಹಾಕಿ ಮುದ್ದೆ ಕೋಲು ಇರುತ್ತಲ್ಲ, ಮುದ್ದೆ ಕೋಲಿಂದ ತಿರುಗಿಸ್ಬೇಕು. ಇದು ರಾಗಿ ಮುದ್ದೆ ಎಷ್ಟು ಜಿಗಿ ಇರೋ ಇರೋದಿಲ್ಲ, ಅದರಿಂದ ಸ್ವಲ್ಪ ಅಷ್ಟು ಗಟ್ಟಿಯಾಗಿ ಬರೋದಿಲ್ಲ ರಾಗಿ ಮುದ್ದೆ ಥರ, ಸ್ವಲ್ಪ ಮೆತ್ತಗೆ ಇರುತ್ತೆ ಇದು. ತಿನ್ನೋಕ್ಕೆ ತುಂಬ ಸ್ಮೂತಾಗಿರುತ್ತೆ ಇದು, ಗಟ್ಟಿ ಇರಲ್ಲ ಇದು ಜೋಳದ ಮುದ್ದೆ. ಆದರೆ ಇದು ಶೇಂಗಾ ಬಜ್ಜಿ ಮಾಡ್ತೀವಲ್ಲ, ಅದರ ಜೊತೆ ತುಂಬ ಚೆನ್ನಾಗಿರುತ್ತೆ ಶೇಂಗಾ ಬಜ್ಜಿ. ಅದು ಶೇಂಗಾ ಹುರ್ಕೊಂಡು ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸಿ ಮಾಡಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು ಅದು ಶೇಂಗಾ ಬಜ್ಜಿಗೆ. ಅದಕ್ಕೆ ಸಬ್ಬಸಿಗೆ ಉದುರುಬೇಳೆ ಅಂತೀವಲ್ಲ, ಬೇಳೆ ಜೊತೆಗೆ ಮಿಕ್ಸ್ ಮಾಡಿ ಒಗ್ಗರಣೆ ಕೊಟ್ಟಿದ್ದು ಸಬ್ಬಸಿಗೆ ಪಲ್ಯ, ಅದನ್ನು ಹಾಕ್ಕೊಂಡು ತಿನ್ನಬೇಕು ಈ ಮುದ್ದೆ ಜೊತೆಗೆ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಆಗ್ತಾ ಬಂತು. ಎರಡು ಗ್ಲಾಸ್ ನೀರು ಕುದೀತಾ ಇತ್ತಲ್ಲ, ಅದಕ್ಕೆ ಈ ಕಲಸಿಟ್ಟಿದ್ದು ಹಿಟ್ಟು ಹಾಕಿದ್ದೆ. ಈಗ ಕಲಿಸ್ತಾ ಇದ್ದೀನಿ ನೋಡಿ. ಆಲ್ಮೋಸ್ಟ್ ಆಲ್ ಆಗ್ತಾ ಬಂತು ಮುದ್ದೆ. ಜೋಳದ ರೊಟ್ಟಿ ಯಾರಿಗೆ ಮಾಡೋಕ್ಕೆ ಬರಲ್ವೋ ಈ ಥರ ಮುದ್ದೆ ಮಾಡ್ಕೊಂಡು ತಿನ್ಬೋದು. ಜೋಳದ ಹಿಟ್ಟು ಹೆಲ್ತ್ಗೆ ಒಳ್ಳೆಯದೇ. ಗೋಧಿ ಹಿಟ್ಟಿನಕ್ಕಿಂತ ಇದು ಜೋಳದ ಹಿಟ್ಟು ಒಳ್ಳೆಯದು, ಇನ್ನು ಹೆಲ್ತಿ ಹೆಲ್ತಿ ಫುಡ್ ಇದು. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇದನ್ನೇ ತಿಂತಾರೆ, ಅದಕ್ಕೆ ಆ ಕಡೆ ಜನ ಎಲ್ಲ ತುಂಬ ಗಟ್ಟಿ ಇರ್ತಾರೆ, ರೊಟ್ಟಿ ತಿಂದು ಗಟ್ಟಿ ಇರ್ತಾರೆ. ನೋಡಿ, ಆಗ್ತಾ ಬಂತು ಮುದ್ದೆ. ನೋಡಿ, ಈ ಥರ ಆಗುತ್ತೆ ಅದು, ಪೂರ್ತಿ ಗಟ್ಟಿಯಾಗಲ್ಲ, ರಾಗಿ ಮುದ್ದೆ ಥರ ಬೌಲ್ ಮಾಡೋಕ್ಕೆ ಬರಲ್ಲ ಇದಕ್ಕೆ. ಹೀಗೆ ಸ್ಪೂನಿಂದ ಹಾಕ್ಕೊಂಡು ತಿನ್ನಬೇಕು.
ಇದು ನೋಡಿ ಹತ್ತು ನಿಮಿಷದಲ್ಲೇ ಮಾಡ್ಬೋದು. ಇದು ತುಂಬ ಬೇಗನೆ ಆಗುತ್ತೆ. ತುಂಬ ಹಸಿವೆ ಆಗಿತ್ತಂದರೆ ಬೇಗನೆ ಬರೀ ಚಟ್ನಿ ಮಾಡಿಕೊಂಡು ತಿನ್ಬೋದು. ಇದ್ರ ಜೊತೆ ಶೇಂಗಾ ಚಟ್ನಿ ಮಾಡಿ ಅದಕ್ಕೆ ಬಜ್ಜಿ ಅಂತೀವಿ, ಅದನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಬೇಗನೆ ಆಗುತ್ತೆ. ಅದೇ ರೊಟ್ಟಿ ಮಾಡಬೇಕಂದ್ರೆ ತುಂಬ ಟೈಮ್ ತೊಗೊಳುತ್ತೆ. ಯಾವಾಗಾದರೂ ಈ ಥರನೂ ಮಾಡಿಕೊಂಡು ತಿನ್ಬೋದು ಮುದ್ದೆನ. ನೋಡಿ ಈಗ ಆಗಿದೆ. ಇದಕ್ಕೆ ಪಲ್ಯ ರೆಡಿ ಮಾಡಿದ್ದೀವಿ ನೋಡಿ. ಇದು ಬೇಳೆ ಜೊತೆಗೆ ಸಬ್ಬಸಿಗೆ, ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿ ಬೇಳೆನೂ ಗಟ್ಟಿಯಾಗಿ ಕುದಿಸ್ಬೇಕದು, ಬೇಳೆ ಫುಲ್ ಮೆತ್ತಗಿರಬಾರ್ದು. ನೋಡಿ ಈ ಥರ ಮಾಡಬೇಕು. ಪಲ್ಯ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ಇದಕ್ಕೆ ಶೇಂಗಾ ಬಜ್ಜಿ ಅಂತೀವಲ್ಲ, ಶೇಂಗಾದ ಬಜ್ಜಿ ಇದು ತುಂಬ ಚೆನ್ನಾಗಿದೆ. ಶೇಂಗಾ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸಿ ಮಾಡಿಟ್ಟಿರಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಸ್ವಲ್ಪ ಗಟ್ಟಿ ಇರಬಾರ್ದು ಪೂರ್ತಿ. ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ ಆಗಲೇ. ಜೀರಿಗೆ, ಸಾಸಿವೆ, ಒಂದೆರಡು ಹಸಿಮೆ ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡಬೇಕು ಮಾಮೂಲಿ. ನೋಡಿ ಮುಚ್ಚಿಟ್ಟಿದ್ದೀನಿ ಇದನ್ನು. ಈಗ ನಾನು ಮುದ್ದೆನ ಸರ್ವ್ ಮಾಡ್ತೀನಿ ಒಂದು ಪ್ಲೇಟ್ಗೆ. ನೋಡಿ ಮುದ್ದೆ ಈಗ ಚೆನ್ನಾಗಾಗಿದೆ. ಆಫ್ ಮಾಡಬೇಕೀಗ, ಆಫ್ ಮಾಡಿದ್ದೀನಿ. ಗ್ಯಾಸ್ನ ಆಫ್ ಮಾಡಿದ್ದೀನಿ ಈಗ. ಅದು ಹಾಗೆ ಒಂದೆರಡು ನಿಮಿಷ ಬಿಟ್ಬಿಡಬೇಕು ಗ್ಯಾಸ್ ಮಾಡಿಂದ ಅದೇ ಒಲೆ ಮೇ ಅದೇ ಇದ್ರ ಮೇಲೆ ತುಂಬ ಚೆನ್ನಾಗಾಗುತ್ತೆ. ತುಂಬಾ ಈಸಿ ಇದು. ನೋಡಿ ಜೋಳದ ಮುದ್ದೆ ಹೆಲ್ತಿ ಫುಡ್ ಇದು. ನೋಡಿ ಈ ಥರ ಆಗುತ್ತೆ. ನೋಡಿ ತುಂಬ ಚೆನ್ನಾಗಾಗಿದೆ. ಇದರ ಜೊತೆಗೆ ಶೇಂಗಾ ಬಜ್ಜಿ ಮಾಡಿರ್ತೀವಲ್ಲ, ಅದು ಬಜ್ಜಿ ಅಂತೀವಿ ಅದಕ್ಕೆ. ಅಂದರೆ ಬಜ್ಜಿ ಅಂದರೆ ಡೀಪ್ ಫ್ರೈ ಮಾಡಿದ್ದಲ್ಲ, ಇದು ಶೇಂಗಾ ಚಟ್ನಿನೇ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿರ್ತೀವಿ, ಸ್ವಲ್ಪ ನೀರಾಗಿರುತ್ತೆ. ಈ ಥರ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಈ ಶೇಂಗಾ ಚಟ್ನಿಗೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕಬೇಕು, ತುಂಬ ಟೇಸ್ಟ್ ಬರುತ್ತೆ ಮಿಕ್ಸಿ ಮಾಡುವಾಗ. ಈಗ ನೋಡಿ ಇದು ಸಬ್ಬಸಿಗೆ ಬೇಳೆ ಹಾಕ್ಕೊಳ್ತೀನಿ. ಇದಕ್ಕೆ ಸಬ್ಬಸಿಗೆ ಉದುರು ಬೇಳೆ ಅಂತಾರೆ. ಬೇಳೆನ ಗಟ್ಟಿಯಾಗಿ ಕುದಿಸಿ ಅದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಒಗ್ಗರಣೆ ಕೊಡಬೇಕು. ಸಬ್ಬಸಿಗೆ ಸೊಪ್ಪು ಕೂಡ ಹಾಕಬೇಕು. ಒಂದು ಅರ್ಧ ಕಟ್ಟು ಹಾಕಿದ್ದೀವಿ ನಾವು. ಅದನ್ನು ಬೇಳೆ ಜೊತೆ ಮಿಕ್ಸ್ ಮಾಡಿ ಮಾಡಬೇಕು. ನೋಡಿ, ಇದೆಲ್ಲ ರೆಡಿಯಾಗಿದೆ. ಈಗ ತಿಂತಾ ಇದ್ದೀನಿ, ಟೇಸ್ಟ್ ನೋಡ್ತಾ ಇದ್ದೀನಿ ನಾನು. ಮೇಲೆ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ ನಾನು. ತುಪ್ಪ ಹಾಕ್ಕೊಂಡ್ರೆ ತುಂಬ ಸೂಪರಾಗಿರುತ್ತೆ ಟೇಸ್ಟು. ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ನಾನು ಶಾಪಿಂಗ್ಗೆ ಬ್ಯಾಗ್ ತೊಗೊಳಕ್ಕಂತ ಹೋಗಿದ್ದೆ, ಹ್ಯಾಂಡ್ ಬ್ಯಾಗು. ಹಾಗೆ ನೋಡ್ತಾ ಇದ್ದೆ. ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ವಿಡಿಯೋ ಕ್ಲಿಪ್ಪಿಂಗು, ಅದನ್ನೇ ಹಾಕಿದ್ದೀನಿ.